ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಪರಿಸರ ಅಧ್ಯಯನ, Class 5 ಪರಿಸರ ಅಧ್ಯಯನ, ಕನ್ನಡ ಮಾಧ್ಯಮ, ಅಧ್ಯಾಯ ಹದಿನೈದು, ನಮ್ಮಭಾರತ ಪ್ರಾಕೃತಿಕ ವೈವಿಧ್ಯ. ನಮ್ಮಭಾರತ ಪ್ರಾಕೃತಿಕ ವೈವಿಧ್ಯ ಈ ಪಾಠದ ಪ್ರಶ್ನೆ ಉತ್ತರಗಳು. ಪ್ರಶ್ನೆ ಒಂದು, ಹಿಮಾಲಯ ಪರ್ವತಗಳ ತಪ್ಪಲಿನಲ್ಲಿ ವಾಸಿಸುವ ಪ್ರಾಣಿಗಳ ಹೆಸರನ್ನು ತಿಳಿದು ಪಟ್ಟಿ ಮಾಡಿರಿ. ಹಿಮಕರಡಿ, ಕೋತಿಗಳು, ಹಿಮಸಾರಂಗ. ಪ್ರಶ್ನೆ ಎರಡು, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿ ಸಮತಟ್ಟಾದ ನೀಳ ಹಾಗೂ ವಿಶಾಲವಾದ ಭಾಗಗಳಿರ್ತವೆ. ಇವುಗಳನ್ನು ಡೋನ್ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಭಾರತದ ಡೆಹ್ರಾಡೂನ್ ಇದು ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ಜನರು ಬೇಸಿಗೆಯಲ್ಲಿ ಇಲ್ಲಿಗೆ ಪ್ರವಾಸಕ್ಕಾಗಿ ಹೋಗುತ್ತಾರೆ ಏಕೆ? ಉತ್ತರ, ಬೇಸಿಗೆ ಕಾಲದಲ್ಲಿ ಇಲ್ಲಿ ಹವಾಮಾನ ಸೂಕ್ಷ್ಮವಾಗಿದ್ದು ಆಹ್ಲಾದಕರವಾಗಿರುತ್ತದೆ. ಹಾಗಾಗಿ ದೇಶದ ಇತರ ಮೂಲೆಗಳಲ್ಲಿ ತಾಪಮಾನ ಹೆಚ್ಚಿದ್ದು ವಿಶ್ರಾಂತಿಗಾಗಿ ಬೇಸಿಗೆಯಲ್ಲಿ ಇಲ್ಲಿಗೆ ಬರುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಉತ್ತರದ ಮೈದಾನಗಳು ಫಲವತ್ತಾಗಿರಲು ಕಾರಣವೇನು? ಉತ್ತರದ ಮೈದಾನಗಳು ಫಲವತ್ತಾಗಿರಲು ಕಾರಣವೇನು? ಉತ್ತರ, ಹಲವು ನದಿಗಳು ಹಿಮಾಲಯದಲ್ಲಿ ಹುಟ್ಟಿ ಮೈದಾನದ ಕಡೆಗೆ ಹರಿಯುತ್ತವೆ. ಹಾಗೆ ಹರಿಯುವಾಗ ಹೊತ್ತು ತಂದು ಸಂಚಯ ಮಾಡಿದ ಮೆಕ್ಕಲು ಮಣ್ಣಿನಿಂದಾಗಿ ಉತ್ತರದ ಮೈದಾನಗಳು ರೂಪುಗೊಂಡಿದ್ದು ಅತ್ಯಂತ ಫಲವತ್ತವಾಗಿದೆ. ಪ್ರಶ್ನೆ ಎರಡು, ನದಿ ಬಯಲಿನಲ್ಲಿ ಜನರು ಹೆಚ್ಚಾಗಿ ವಾಸಿಸಲು ಬಯಸುತ್ತಾರೆ ಏಕೆ? ಉತ್ತರ, ನದಿ ಬಯಲುಗಳು ಅತ್ಯಂತ ಫಲವತ್ತಾಗಿದ್ದು ಅನೇಕ ಆಹಾರ ಧಾನ್ಯಗಳನ್ನು ಬೆಳೆಯುತ್ತಾರೆ. ಮಾನವನಿಗೆ ಹಾಗೂ ಪ್ರಾಣಿಗಳಿಗೆ ಅಗತ್ಯವಾಗಿ ಬೇಕಾದ ನೀರನ್ನು ವರ್ಷ ಪೂರ್ತಿ ಪೂರೈಸುತ್ತದೆ. ಆದ್ದರಿಂದ ಜನರು ನದಿ ಬಯಲಿನಲ್ಲಿ ವಾಸಿಸುತ್ತಾರೆ. ಪ್ರಶ್ನೆ ಮೂರು, ನಮ್ಮ ರಾಜ್ಯದ ಪ್ರಮುಖ ನದಿಗಳು ಹಾಗೂ ಬೆಳೆಗಳನ್ನು ಪಟ್ಟಿ ಮಾಡಿ. ನದಿಗಳು, ಬೆಳೆಗಳು: ಕಾವೇರಿ, ಭತ್ತ, ರಾಗಿ, ಜೋಳ ಬೆಳೆಗಳು; ಕೃಷ್ಣಾ ನದಿ, ನೇತ್ರಾವತಿ, ಕಡಲೆಕಾಯಿ, ತೊಗರಿಬೇಳೆ; ಗೋದಾವರಿ, ಕಪಿಲ, ಹಣ್ಣುಗಳು, ತರಕಾರಿಗಳು; ಘಟಪ್ರಭಾ, ತುಂಗಭದ್ರಾ ಮುಂತಾದವುಗಳು; ಮಲಪ್ರಭಾ, ಗಾಳಿ ಮುಂತಾದವುಗಳು ಬೆಳೆಗಳನ್ನು ಬೆಳೆಯುತ್ತಾರೆ. ಪ್ರಶ್ನೆ ಇಂದು ಗಂಗಾ ನದಿಯ ಶುದ್ಧೀಕರಣದ ಕೆಲಸಗಳು ನಡೀತಿವೆ. ಶುದ್ಧೀಕರಿಸುವುದು ಅವಶ್ಯವೇ? ನದಿಗಳನ್ನು ಶುದ್ಧೀಕರಿಸುವುದರಿಂದ ಆಗುವ ಅನುಕೂಲಗಳನ್ನು ಇಲ್ಲಿ ಬರೆಯಿರಿ. ಉತ್ತರ, ಹೌದು, ಕುಡಿಯಲು ಶುದ್ಧ ನೀರು ಸಿಗುತ್ತದೆ. ನೀರಿನ ಜಲಚರಗಳಿಗೆ ಅನುಕೂಲವಾಗುತ್ತದೆ. ಪರಿಸರ ಶುದ್ಧತೆಯಿಂದ ಅನೇಕ ರೋಗಗಳಿಂದ ಮುಕ್ತರಾಗಬಹುದು. ಬೆಳೆಗಳು ಶುದ್ಧ ನೀರಿನಿಂದ ಬೆಳೆದು ಶುದ್ಧ ಆಹಾರ ಸಿಗುವಂತಾಗುತ್ತದೆ.
ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಭಾರತದ ಎರಡು ಪ್ರಮುಖ ಪ್ರಸ್ಥಭೂಮಿಗಳನ್ನು ಹೆಸರಿಸು. ಒಂದನೇದು ಪ್ರಸ್ಥಭೂಮಿ ದಕ್ಕನ್ ಪ್ರಸ್ಥಭೂಮಿ. ಪ್ರಶ್ನೆ ಎರಡು, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಕಂಡುಬರುವ ಪ್ರಮುಖ ಚಾರಿತ್ರಿಕ ಸ್ಥಳಗಳನ್ನು ಹೆಸರಿಸಿ. ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ, ಕದಂಬ, ಗಂಗರು, ಬಹುಮನಿ ಸುಲ್ತಾನರು ಸಾಮ್ರಾಜ್ಯ ಸ್ಥಾಪಿಸಿ ಆಳಿದರು ಹಾಗೂ ಅನೇಕ ಚಾರಿತ್ರಿಕ ಸ್ಥಳಗಳನ್ನು ನಿರ್ಮಿಸಿದರು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಕರ್ನಾಟಕದ ಕರಾವಳಿ ಯಾವ ಸಮುದ್ರಕ್ಕೆ ಹೊಂದಿಕೊಂಡಿದೆ? ಉತ್ತರ ಅರಬ್ಬಿ ಸಮುದ್ರಕ್ಕೆ. ಪ್ರಶ್ನೆ ಎರಡು, ಕರ್ನಾಟಕದ ಯಾವ ಜಿಲ್ಲೆಗಳು ಕರಾವಳಿ ಭಾಗಕ್ಕೆ ಸೇರುತ್ತವೆ? ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ. ಪ್ರಶ್ನೆ ಮೂರು, ಭಾರತದ ಪಶ್ಚಿಮ ಕರಾವಳಿ ಭಾಗದ ಪ್ರಮುಖ ಬೆಳೆಗಳನ್ನು ಪಟ್ಟಿ ಮಾಡು. ಉತ್ತರ ಭತ್ತ, ಅಡಿಕೆ, ಗೇರು, ಏಲಕ್ಕಿ, ನೇಂದ್ರೆ, ಚಂದ್ರಬಾಳೆ ಮತ್ತು ತರಕಾರಿಗಳು ಮುಂತಾದವುಗಳು. ಪ್ರಶ್ನೆ ನಾಲ್ಕು, ಕರ್ನಾಟಕದ ಕಡಲ ಆಹಾರ ಪದಾರ್ಥಗಳಿಗೆ ಬಹಳ ಬೇಡಿಕೆ ಇದೆ. ರಾಜ್ಯದಿಂದ ಹೊರ ಪ್ರದೇಶಗಳಿಗೆ ಇವುಗಳನ್ನು ರಫ್ತು ಮಾಡಲಾಗುತ್ತದೆ. ಅವು ಯಾವುವು? ಉತ್ತರ ಗೇರು, ಏಲಕ್ಕಿ, ಬಾಳೆ, ಅಡಿಕೆ ಮುಂತಾದವುಗಳನ್ನು ಹೊರದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಪ್ರಶ್ನೆ ಐದು, ಕರಾವಳಿ ಭಾಗದ ಮೀನುಗಾರರ ವೇಷಭೂಷಣ ಮತ್ತು ಆಹಾರ ಪದ್ಧತಿಯನ್ನು ಗಮನಿಸಿ. ಈ ಬಗ್ಗೆ ನಾಲ್ಕು ವಾಕ್ಯಗಳನ್ನು ಬರೆಯಿರಿ. ಉತ್ತರ ಕರಾವಳಿ ಬಹುಪಾಲು ಜನರು ಮೀನು ಮತ್ತು ಸಿಗಡಿಯನ್ನು ಬಳಸುತ್ತಾರೆ. ಅಲ್ಲದೆ ಬಸಳೆ ಸೊಪ್ಪು, ತೊಂಡೆಕಾಯಿ, ಸಾಂಬಾರ, ಸೌತೆ ಮತ್ತು ಅಲಸಂದಿ ಇವುಗಳನ್ನು ಸಹ ಆಹಾರವಾಗಿ ಬಳಸುತ್ತಾರೆ. ಮೀನುಗಾರಿಕೆಗೆ ಪ್ರಮುಖ ಕಸಬು ಆಗಿರುವುದರಿಂದ ತುಂಬಾ ಸರಳ ಉಡುಪುಗಳನ್ನು ಬಳಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಯಸಿಸ್ ಎಂದರೇನು? ಉತ್ತರ ಮರುಭೂಮಿಯಲ್ಲಿ ನೀರಿನ ಕೊರತೆಯಿಂದಾಗಿದೆ ಅಂತರ್ಜಲದ ಕೊರತೆ ಚಿಲುಮೆ ರೂಪದಲ್ಲಿ ಕಂಡುಬರುವುದನ್ನು ಒಯಸಿಸ್ ಎಂದು ಕರೆಯುತ್ತಾರೆ. ಪ್ರಶ್ನೆ ಎರಡು, ಮರುಭೂಮಿಯ ಯಾವುದಾದರೂ ಮೂರು ಲಕ್ಷಣಗಳನ್ನು ಬರೆಯಿರಿ. ಉತ್ತರ ಮರುಭೂಮಿಯ ವಿಸ್ತಾರವಾದ ಸೂಕ್ಷ್ಮ ಶುಷ್ಕ ಪ್ರದೇಶವಾಗಿದ್ದು ಮರಳುಮಯವಾಗಿರುತ್ತದೆ. ಬಿಸಿಲಿನ ತಾಪವಿದ್ದು ಯಾವಾಗಲೂ ಒಣ ಹವೆ ಇರುತ್ತದೆ. ಇಲ್ಲಿ ಕುರುಚಲು ಸಸ್ಯ, ಪಾಪಸಳ್ಳಿಯಂತಹ ಮುಳ್ಳಿನ ಗಿಡಗಳು, ಕಿತ್ತಳೆ ಜಾಲಿಗಿಡಗಳು ಕಂಡುಬರುತ್ತವೆ. ಪ್ರಶ್ನೆ ಮೂರು, ಒಂಟೆ ಬಗ್ಗೆ ನಾಲ್ಕು ವಾಕ್ಯಗಳನ್ನು ಬರೆಯಿರಿ. ಒಂಟೆಯು ಮರುಭೂಮಿಯಲ್ಲಿ ಬದುಕಬಲ್ಲ ಪ್ರಾಣಿ. ಏಕೆಂದರೆ ಅದರ ಚಪ್ಪಟೆಯಾದ ಕಾಲುಗಳು, ಗೊರಸುಗಳು ಮರಳಿನ ನಡಿಗೆಗೆ ಯೋಗ್ಯವಾಗಿದೆ. ಅದರ ಬೆನ್ನಿನ ಮೇಲಿನ ಡುಬ್ಬದಲ್ಲಿ ಅನೇಕ ದಿನಗಳವರೆಗೆ ಬೇಕಾದಷ್ಟು ಮೇಧಸ್ಸು ಮತ್ತು ನೀರಿನ ಸಂಗ್ರಹವಾಗಿರುತ್ತದೆ. ಒಂಟೆಯನ್ನು ಜನತೆಗೆ ಪ್ರಯಾಣ ಹಾಗೂ ಸರಕುಗಳನ್ನು ಸಾಗಿಸಲು ಬಳಸುತ್ತಾರೆ. ಒಂಟೆಯನ್ನು ಮರುಭೂಮಿಯ ಹಡಗು ಎನ್ನುವರು. ತಿಳಿದು ಬರೆಯಿರಿ. ಒಂದನೇದು, ಭಾರತದ ಯಾವುದಾದರೂ ಮೂರು ಸಂರಕ್ಷಿಸಲ್ಪಟ್ಟ ಅರಣ್ಯ ಪ್ರದೇಶಗಳನ್ನು ಹೆಸರಿಸು. ಉತ್ತರ: ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ, ಭದ್ರತಾ ಮತ್ತು ಭದ್ರಾ ಮತ್ತು ಬಂಡೀಪುರ ರಾಷ್ಟ್ರೀಯ ಉದ್ಯಾನ, ಗುಜರಾತಿನ ಗಿರ್ ಅರಣ್ಯಗಳು. ಪ್ರಶ್ನೆ ಎರಡು, ಇಂದು ಕಣ್ಮರೆಯಾಗುತ್ತಿರುವ ಪ್ರಾಣಿಗಳ ಬಗ್ಗೆ ಗೆಳೆಯ ಗೆಳತಿಯರೊಂದಿಗೆ ಚರ್ಚಿಸಿ ಅಂತ ಮೂರು ಪ್ರಾಣಿಗಳನ್ನು ಹೆಸರಿಸು. ಸಿಂಹ, ಹುಲಿ, ಕಾಡುಕೋಣ. ಪ್ರಶ್ನೆ ಮೂರು, ಅರಣ್ಯನಾಶದಿಂದ ಎದುರಾಗುವ ತೊಂದರೆಗಳಾವುವು? ಉತ್ತರ: ಮಳೆ ಕೊರತೆಯಿಂದುಂಟಾಗುತ್ತದೆ, ವಾಯುಮಾಲಿನ್ಯ ಉಂಟಾಗುತ್ತದೆ, ಪರಿಸರ ನಾಶದಿಂದ ಅನೇಕ ದುಷ್ಪರಿಣಾಮಗಳಾಗುತ್ತವೆ, ಅನೇಕ ಪ್ರಾಣಿಗಳು ಹಾಗೂ ಪಕ್ಷಿಗಳು ಸಂತತಿ ತೊಂದರೆಯಾಗುತ್ತದೆ. ಪ್ರಶ್ನೆ ನಾಲ್ಕು, ನಿನ್ನ ಸುತ್ತಮುತ್ತಲಿನ ಪರಿಸರದಲ್ಲಿ ಯಾವ ಯಾವ ಜೀವಿಗಳು ವಾಸಿಸುತ್ತವೆ ಎಂಬುದನ್ನು ವೀಕ್ಷಿಸಿ ಪಟ್ಟಿ ಮಾಡು. ಉತ್ತರ: ಹಸು, ಜಿಂಕೆ, ಚಿರತೆ, ಎಮ್ಮೆ, ಮೇಕೆ, ಕಾಡೆಮ್ಮೆ, ನಾಯಿ, ಕುರಿ, ಕರಡಿ, ಬೆಕ್ಕು, ಕೋಳಿ, ಆನೆ ಮುಂತಾದವುಗಳು. ಈ ಪಾಠದ ಬರೆಯುವ ಹೆಚ್ಚಿನ ಪ್ರಶ್ನೋತ್ತರಗಳು. ಬಿಟ್ಟ ಸ್ಥಳ. ಒಂದನೇದು, ಉತ್ತರದ ಹಿಮಾಲಯ ಪರ್ವತಗಳ ಹಿಮದಿಂದ ಆವರಿಸುತ್ತದೆ. ಉತ್ತರದ ಹಿಮಾಲಯ ಪರ್ವತಗಳು ಹಿಮದಿಂದ ಆವರಿಸುತ್ತದೆ. ಎರಡು, ಸಾವಿರಾರು ಕಿಲೋಮೀಟರ್ಗಳು ದೂರದವರೆಗೂ ಹಲವು ಪರ್ವತಗಳು ಸಾಲು ಸಾಲಾಗಿ ಹಬ್ಬಿಕೊಂಡಿರುವುದನ್ನು ಪರ್ವತ ಶ್ರೇಣಿ ಎನ್ನುತ್ತೇವೆ. ಮೂರನೇದು, ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿ ಹೆಚ್ಚು ಜನರ ವಾಸಿಸುವುದಿಲ್ಲ, ಏಕೆಂದರೆ ವಿಪರೀತ ಚಳಿ. ನಾಲ್ಕು, ಸಿಂಧು, ಗಂಗಾ, ಯಮುನಾ, ಬ್ರಹ್ಮಪುತ್ರ ನದಿಗಳ ಉಗಮಸ್ಥಾನ ಹಿಮಾಲಯ ಪರ್ವತ. ಐದು, ಭಾರತದ ಅತ್ಯಂತ ಎತ್ತರವಾದ ಶಿಖರ ಕೇಟು ಅಥವಾ ಮೌಂಟ್ ಗಾತ್ವಿನ್ ಎಕ್ಸ್ಟೀನ್. ಪ್ರಶ್ನೆ ಆರು, ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಭಾರತದ ಆಹಾರ ಕಣಜ ಉತ್ತರ ಭಾರತದ ಮೈದಾನ. ಎಂಟು, ಆಗ್ರಾದ ಆಗ್ರಾ ತಾಜ್ ಮಹಲ್ ಅಮೃತ ಶಿಲೆಗಳಿಂದ ಕಟ್ಟಲ್ಪಟ್ಟಿದೆ. ಒಂಬತ್ತು, ಕರ್ನಾಟಕದ ಬಾದಾಮಿ ಎಂಬಲ್ಲಿ ಮರಳುಗಲ್ಲಿನ ಗುಹಾಂತರ ದೇವಾಲಯಗಳು ಇವೆ. ಹತ್ತು, ಗುರುಶಿಖರ ಎಂಬುದು ಅರಾವಳಿಯ ಸರಣಿಯ ಅತಿ ಎತ್ತರ ಶಿಖರ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಬರೆಯಿರಿ. ಒಂದನೇದು, ನದಿಗಳು ಹೇಗೆ ಕಲುಷಿತಗೊಳ್ಳುತ್ತದೆ? ಉತ್ತರ, ಪ್ಲಾಸ್ಟಿಕ್ಗಳು, ಹಲವು ವಿಷಕಾರಿ ತ್ಯಾಜ್ಯಗಳು ಹಾಗೂ ಕಾರ್ಖಾನೆಯ ಅನುಪಯುಕ್ತ ವಸ್ತುಗಳನ್ನು ನದಿಗಳ ನೀರಿನಲ್ಲಿ ಹಾಕಲಾಗುತ್ತಿದೆ. ವಿವಿಧ ರಾಸಾಯನಿಕ ಬಣ್ಣಗಳ ಲೇಪನ, ವಿಗ್ರಹ, ಮೂರ್ತಿಗಳನ್ನು ನೀರಿನಲ್ಲಿ ಬಿಡಲ್ ಬಿಡಲಾಗುತ್ತದೆ. ಕೈಗಾರಿಕೆಗಳಿಂದ ಬಿಡುಗಡೆಯಾಗುವ ರಾಸಾಯನಿಕ ತ್ಯಾಜ್ಯಗಳು ನದಿ ನೀರಿಗೆ ಸೇರುತ್ತವೆ. ಮಹಾನಗರಗಳಲ್ಲಿ ಉತ್ಪತ್ತಿಯಾಗುವ ಸಾವಿರಾರು ಟನ್ಗಳಷ್ಟು ವಿವಿಧ ರೂಪದ ತ್ಯಾಜ್ಯಗಳು ಸೇರಿ ನದಿಯ ನೀರನ್ನು ವಿಷವನ್ನಾಗಿ ಮಾಡಿ ಮಾಡಿವೆ. ಗಣಿಗಾರಿಕೆಯಿಂದಲೂ ನದಿಗಳು ಕಲುಷಿತವಾಗುತ್ತವೆ. ಉದಾಹರಣೆಗೆ ಕಾಳಿ ನದಿ, ಭದ್ರಾ ನದಿ ಇತ್ಯಾದಿ. ಪ್ರಶ್ನೆ ಎರಡು, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ಎಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ಎಲ್ಲಿ ಸೇರುತ್ತವೆ? ನೀಲಗಿರಿ ಬೆಟ್ಟಗಳಲ್ಲಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸೇರುತ್ತವೆ. ಪ್ರಶ್ನೆ ಮೂರು, ಪ್ರಸ್ಥಭೂಮಿ ಪ್ರಮುಖ ಲಕ್ಷಣಗಳಾವುವು? ಪ್ರಸ್ಥಭೂಮಿಯ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವಾಗಿದ್ದು ಮೇಲ್ಭಾಗದಲ್ಲಿ ಸಮತಟ್ಟವಾಗಿರುವ ಹಾಗೂ ಕಡಿದಾದ ಬದಿಗಳನ್ನುಳ್ಳ ಭೂಪ್ರದೇಶವನ್ನು ಹೊಂದಿರುತ್ತವೆ. ಈ ಭಾಗವು ಸಾಕಷ್ಟು ವಿಶಾಲವಾಗಿದ್ದು ಸಮ ಸಮಪ ಸಮತಟ್ಟವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ಪ್ರಸ್ಥಭೂಮಿಯ ಪ್ರಮುಖ ಅನುಕೂಲಗಳಾವುವು? ಉತ್ತರ, ಪರ್ಯಾಯ ಪ್ರಸ್ಥಭೂಮಿಯು ಸಮೃದ್ಧಿ ಖನಿಜ ಸಂಪತ್ತನ್ನು ಹೊಂದಿವೆ. ಇಲ್ಲಿ ಹರಿಯುವ ನದಿಗಳು ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿವೆ. ಇಲ್ಲಿ ಜಲಪಾತಗಳಿದ್ದು ಜಲವಿದ್ಯುತ್ ತಯಾರಿಕೆಗಳ ಇವು ಉಪಯುಕ್ತವಾಗಿವೆ. ಕೃಷಿ, ಪ್ರಾಣಿ ಸಾಗಾಣಿಕೆ ಮತ್ತು ಕೈಗಾರಿಕೆ ಅನುಕೂಲಕರವಾಗಿದೆ. ಇಲ್ಲಿ ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ ಕದಂಬರು, ಗಂಗರು ಮುಂತಾದವರು ಆಳಿದರು. ಪ್ರಶ್ನೆ ಐದು, ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಉತ್ತರ, ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಪ್ರಶ್ನೆ ಆರು, ಪೂರ್ವ ಕರಾವಳಿಯ ತೀರದಲ್ಲಿರುವ ಬಂದರುಗಳು ಯಾವುವು? ಉತ್ತರ, ಚೆನ್ನೈ, ಎನ್ನೂರು, ವಿಶಾಖಪಟ್ಟಣ, ಪಾರದೀಪ, ಸಹ ಕೋಲ್ಕತ್ತಾ ಇವು ಭಾರತದ ಪೂರ್ವ ಕರಾವಳಿಯಲ್ಲಿರುವ ಪ್ರಮುಖ ಬಂದರುಗಳು. ಓಯಸಿಸ್ ಬಳಿ ಬೆಳೆಯುವ ಆಹಾರ ಪದಾರ್ಥಗಳು ಯಾವುವು? ಸಜ್ಜೆ, ಜೋಳ, ಮೆಕ್ಕೆಜೋಳ, ಸಾಸಿವೆ, ಖರ್ಜೂರು ಮತ್ತು ಮೆಣಸಿನಕಾಯಿ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಾರೆ. ಪ್ರಶ್ನೆ ಎಂಟು, ಉತ್ತರ ಭಾರತದ ಪ್ರಮುಖ ನದಿಗಳು ಯಾವುವು? ಉತ್ತರ, ಸಿಂಧು, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು. ಪ್ರಶ್ನೆ ಒಂಬತ್ತು, ದಕ್ಷಿಣ ಭಾರತದ ಪ್ರಮುಖ ನದಿಗಳು ಯಾವುವು? ನರ್ಮದಾ, ತಪ್ತಿ, ಕಾವೇರಿ, ಕೃಷ್ಣ, ಗೋದಾವರಿ, ಶರಾವತಿ, ಕಾಳಿ, ನೇತ್ರಾವತಿ ಮುಂತಾದವುಗಳು. ಪ್ರಶ್ನೆ ಹತ್ತು, ಭಾರತದ ಯಾವ ತರಹ ವಾಯುಗುಣವನ್ನು ಹೊಂದಿದೆ? ಭಾರತದಲ್ಲಿ ಉಷ್ಣವಲಯದ ಮಾನ್ಸೂನ್ ವಿಧದ ವಾಯುಗುಣವಿದೆ. ಪ್ರಶ್ನೆ ಹನ್ನೊಂದು, ಭಾರತ ವಾರ್ಷಿಕ ವಾಯುಗುಣವನ್ನು ಎಷ್ಟು ಋತುಮಾನಗಳನ್ನಾಗಿ ವಿಂಗಡಿಸಿದ್ದಾರೆ? ಅವು ಯಾವುವು? ಉತ್ತರ, ಭಾರತದ ವಾರ್ಷಿಕ ವಾಯುಗುಣವನ್ನು ಋತುಮಾನಗಳನ್ನಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಚಳಿಗಾಲ, ಬೇಸಿಗೆಗಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ಮಳೆಗಾಲ ಮತ್ತು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಋತು.
ಪ್ರಶ್ನೆ ಹನ್ನೆರಡು, ಮಾರುತಗಳು ಎಂದರೇನು? ನಿರ್ದಿಷ್ಟ ಕಾಲದಲ್ಲಿ ಅಧಿಕ ಒತ್ತಡವುಳ್ಳ ಭಾಗದಿಂದ ಕಡಿಮೆ ಒತ್ತಡವುಳ್ಳ ಭಾಗಗಳಿಗೆ ಬೀಸುವಂತಹ ವಾಯುವಿನ ಚಲನೆಯನ್ನು ಮಾರುತಗಳು ಎನ್ನುತ್ತಾರೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching. Subscribe, share ಮಾಡಿ, ಲೈಕ್ ಮಾಡಿ. Admission open C B C N C R T and state. Expert Career Academy, opposite Sainik School, Habib Nagar, Shastri Nagar, Road, Vijayapura. Summer vacation class in every year admission open. ಬೇಸಿಗೆ ರಜೆ ತರಬೇತಿಗಳು ಪ್ರಾರಂಭವಾಗಿವೆ. Regular classes class ten, class nine, class eight, class seventh, class sixth, fifth, fourth, Navodaya Sainik Kittur coaching in all competitive exam coaching available in Kannada medium and English medium. Spoken English class available. P U C first second arts commerce coaching available. P U C first second commerce accountancy coaching available and P U C first second science, physics, chemistry, biology, maths coaching available. Expert Career Academy, opposite Sainik School, first gate, Habib Nagar, Shastri Nagar, Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.